ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ಬನ್ನಿ, ಇವತ್ತು ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ ನಿಮಗೋಸ್ಕರ. ತುಂಬ ಜನ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇರ್ತೀರಾ, ಮೇಡಮ್ ದೃಷ್ಟಿದೋಷಕ್ಕೆ ಏನಾದೊಂದು ಸರಳವಾಗಿರುವಂತಹ ಪರಿಹಾರ ಕೊಡಿ, drishtidosha, ದೃಷ್ಟಿ ನಿವಾರಣೆ ಈಗ ಹೇಗಾಗುತ್ತೆ? ಈ ಫಸ್ಟ್ ಆಫ್ ಆಲ್ drishtidosha ಅನ್ನುವಂಥದ್ದು ನಿಜಾನ? ನೆಗೆಟಿವ್ evileye ಅಂತ ನಾವೇನು ಹೇಳ್ತೀವಿ, ಇವೆಲ್ಲ ಇದೆಯಾ? ನಾನು ನಿಮಗೆ ಸೈಂಟಿಫಿಕ್ ಆಗಿ ಒಂದು ಇನ್ಸ್ಟೆನ್ಸ್ನ ಪ್ರೂವ್ ಮಾಡ್ತೀನಿ. ಸೈಂಟಿಫಿಕ್ ಆಗಿ ನೀವು ಇದು ಈ evileye ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟು, ಎಷ್ಟು ಎಫೆಕ್ಟ್ ಮಾಡುತ್ತೆ ಆ ಪರ್ಸನ್ ಸಕ್ಸಸ್ನ, ಆ ಪರ್ಸನ್ ಈವನ್ ಚೆನ್ನಾಗಿದ್ದರೆ ದುಡ್ಡಿನ ವಿಚಾರವಾಗಿ ಚೆನ್ನಾಗಿತ್ತು ಅಂತಂದರೆ ವೆಲ್ತ್ ವೆಲ್ತ್ ಇಶ್ಯೂಸ್ನ ಕ್ರಿಯೇಟ್ ಮಾಡೋದು, ಸಕ್ಸಸ್ನ ಸಮಸ್ಯೆ ಮಾಡುವಂಥದ್ದು, ಒಂಥರ ತುಂಬಾ ಹೈಲೈಟ್ ಆಗಿರುವಂತಹ ವ್ಯಕ್ತಿ ಇದ್ದಕ್ಕಿದ್ದಂಗೆ ತಪ್ಪಾಗಿ ಕಾಣಿಸ್ಕೊಳ್ಳುವಂಥದ್ದು, ಈ ರೀತಿಯೆಲ್ಲನೂ ತುಂಬಾ ಈ ದೃಷ್ಟಿದೋಷಗಳಿಂದ ಹೇಳ್ತಾರೆ. ನೀವು ಸರ್ವೇ ಸಾಮಾನ್ಯವಾಗಿ ಹೊರಗಡೆ ಹೋದಾಗ್ಲೂ ಅಥವಾ ಯಾರಾದ್ರೂ ಜ್ಯೋತಿಷ್ಯ ಹತ್ರ ಜಾತಕ ಕೇಳಕ್ಕೆ ಹೋಗಿ ಅಥವಾ ಜನರಲ್ ಆಗಿ ಯಾವುದೊಂದು ದೇವಸ್ಥಾನಕ್ಕೆ ಹೋಗಿ ಯಾರಾದರೂ ನಿಮ್ಮನ್ನು ನೋಡಿದ್ರು ಏನು ನಿನ್ನ ಮೇಲೆ ತುಂಬ ದೃಷ್ಟಿ ಆಗಿದೆ, ಹುಷಾರು, ದೃಷ್ಟಿ ತೆಗೆಸ್ಕೊ ಹೋಗು, ಕರೆಕ್ಟ್ ಅಲ್ವಾ? ಹೇಳೋಂಥದ್ದು ಏನು ಸೊಲ್ಯೂಷನ್? ದೃಷ್ಟಿ ತೆಗೆಸ್ಕೊ ಹೋಗು. ಫಸ್ಟ್ ಆಫ್ ಆಲ್ ಈ ದೃಷ್ಟಿ ದೋಷ ಅಂದ್ರೆ ಏನು, evileye ಅಂದ್ರೆ ಏನು, ಮತ್ತು ಇದಕ್ಕೆ ವಿಶೇಷವಾಗಿರುವಂತಹ ಪರಿಹಾರ ಏನು ಮಾಡಬೇಕು, ಯಾವ ದಿನಗಳಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇಷ್ಟೆಲ್ಲ ನಾನು ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವ ಸ್ಟೆಪ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿ ಮಾಡಿ ನೋಡೋಕ್ಕೆ ಹೋಗಬೇಡಿ. ಏನಾದರೂ ಮಿಸ್ ಆಯಿತು ಅಂತಂದರೆ ನೀವು ಮತ್ತೊಮ್ಮೆ ಪ್ರೋಗ್ರಾಮ್ನ ನೋಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಸೊ ಏನು drishtidosha, evileye ಅಂತ ಏನು, ಏನೇನೋ ಅಂಗಡಿಗಳಲ್ಲಿ ಸಿಗುತ್ತೆ ದೃಷ್ಟಿದೋಷಕ್ಕೆ, ಅದನ್ನು ಕಟ್ಕೊಂಡ್ರೆ ಬ್ರೇಸ್ಲೆಟ್ ಹಾಕೋಬೋದು, ಸರ ಹಾಕೋಬೋದು, ಕಾಲ್ ಚೈನ್ ಹಾಕೋಬೋದು, ಇವೆಲ್ಲ ನಿಜವಾಗ್ಲೂ ವರ್ಕ್ ಆಗುತ್ತಾ? ಸೊ drishtidosha ಅನ್ನೋಂಥದ್ದು ಏನಂದರೆ ಒಂದು ಕಣ್ಣಿನಿಂದ ಇನ್ನೊಂದು ಪರ್ಸನ್ ಮೇಲೆ ಅಥವಾ ಆ ಒಂದು ವಸ್ತುವಿನ ಮೇಲೆ ಅಥವಾ ಏನೋ ಒಂದು ನೀವು ಹೊಸದಾಗಿ ಏನೋ ತೊಗೊಂಡಿರ್ತೀರ, ಮನೆ ಇರ್ಬೋದು, ಏನೋ ಮನೆಯಲ್ಲಿ ಒಂದು ಒಡವೆ ತೊಗೊಂಡಿರ್ತೀರಾ, ಏನೋ ಮನೇಲಿ ಚೆನ್ನಾಗಿರುವಂತಹ item, anything it could be, ಅದು ಚೆನ್ನಾಗಿದ್ರು ಇರ್ಬೋದು, ಚೆನ್ನಾಗಿಲ್ದೇನೂ ಇರ್ಬೋದು. ಚೆನ್ನಾಗಿಲ್ಲ ಅಂದ್ರೂ ದೃಷ್ಟಿ ಹಾಕ್ತಾರೆ. ಹೌದು, ಚೆನ್ನಾಗಿದೆ ಅಂತಲೇ ದೃಷ್ಟಿ ಅಂತಿಲ್ಲ, ಅಯ್ಯೋ ಅದು ನೋಡಿ ಎಷ್ಟು ಒಂಥರ ಚೆನ್ನಾಗಿಲ್ಲ ಅನ್ನೋ ರೀತಿಯಲ್ಲೂ ಸಹ ದೃಷ್ಟಿ ಹಾಕ್ತಾರೆ. ವಾವ್, ತುಂಬ ಚೆನ್ನಾಗಿದೆ, ಈ ಸಖತ್ತಾಗಿ ಕಾಣ್ತಿದ್ಯಾ, ಸೂಪರಾಗಿ ಕಾಣ್ತಿದ್ಯಾ, ಈ ರೀತಿಯೂ ಸಹ ದೃಷ್ಟಿ. ಸೊ ಈ ಒಂದು ಮಾತು ಮತ್ತು ಕಣ್ಣಿಂದ ಬರುವಂತಹ ವೈಬ್ರೇಷನ್ಸ್ ಎರಡು ಕೂಡ ದೃಷ್ಟಿದೋಷಕ್ಕೆ ಇಂಪ್ಯಾಕ್ಟ್ ಆಗುತ್ತೆ. Not only ಕಣ್ಣು, ಎಷ್ಟು ಸಲ ಮಾತಾಡಲ್ಲ ಬಟ್ ಕಣ್ಣು ಹಾಕ್ತಾರೆ. ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು, ಯಾರೋ ನನ್ನ ನೋಡ್ದಂಗೆ ಫೀಲ್ ಆಗ್ತಿದೆ, ಯಾರೋ ನನ್ನನ್ನು ದೃಷ್ಟಿ ಇಡ್ತಾ ಇದ್ದಾರೆ ಅಂದರೆ, ದೃಷ್ಟಿ ಅಂತಂದರೆ it's it's the ಕಣ್ಣಿನಿಂದ ಬರುವಂಥ ಒಂದು ವೇವ್ಸ್, ವೈಬ್ರೇಷನ್ಸ್. ಇದು ಮಾತಿನಿಂದನೂ ಆಗುತ್ತೆ, ಮಾತಿನಲ್ಲಿ ಯಾರಾದರೂ ಹೇಳುವಂಥದ್ದು ವಾಕ್ ದೃಷ್ಟಿ ಅಂತಲೂ ಸಹ ಹೇಳ್ತೀವಿ, ಅಥವಾ ಕಣ್ಣಿಂದ ನೋಟದಿಂದ ಬರುವಂತಹ ದೃಷ್ಟಿನೂ ಅಂತಲೂ ಹೇಳ್ತೀವಿ. ಸೊ ಏನು ಮಾಡುತ್ತೆ ವ್ಯಕ್ತಿ ಮೇಲೆ ಕಣ್ಣಿಂದ ಬರುವಂತಹ ವೈಬ್ರೇಷನ್, ಆ ಒಂದು ವೇವ್ಸ್ ಇನ್ನೊಂದು ಪರ್ಸನ್ ಮೇಲೆ ಬೀಳುತ್ತೆ. ಆ ಬಿದ್ದಿದ ತಕ್ಷಣ ಏನಾಯಿತು, ಆ ವ್ಯಕ್ತಿ ತುಂಬ ಸಿಂಪಲ್ಲು, ನೀವು ಚೆನ್ನಾಗಿ ರೆಡಿಯಾಗಿ ಫುಲ್ ಚೆನ್ನಾಗಂದ್ರೆ ನೀವೇನು ಒಡವೆ ಗಿಡವೆ ಅದೆಲ್ಲ, ಚೆನ್ನಾಗಿ ಒಳ್ಳೆ ಬಟ್ಟೆ ಹಾಕ್ಕೊಂಡು ಒಳ್ಳೆ ಒಂದು ರೀತಿಯಲ್ಲಿ, ಈವನ್ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು, ಜಸ್ಟ್ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ನೀವು ಗಾಡಿನೋ ಅಥವಾ ನಡ್ಕೊಂಡು ಆಚೆ ಒಂದು ರೌಂಡ್ ಹೋಗಿ ಬನ್ನಿ. ಹೋಗಿ ಬರೋಷ್ಟರಲ್ಲಿ ನಿಮಗೆ ಸುಸ್ತು ಅನ್ಸ್ಬಿಡತ್ತೆ. ಯಾಕೆ ಹಂಗಾಗತ್ತೆ? ನೀವೇನು ಹಂಗಾರೆ ಏಜ್ ಆಗಿಬಿಟ್ಟಿದ್ದೀರಾ ತುಂಬ? ಹೌದಪ್ಪ, ನಾನು ತುಂಬ ಅರವತ್ತೆಪ್ಪತ್ತು ವರ್ಷ ಆಗೋಗಿದೆ, ನಂಗೆ ಆಚೆ ನಡೆಯೋಕ್ಕಾಗಲ್ಲ, ಹೊರಗಡೆಯಿಂದ ನಡೆದು ಬಂದ ತಕ್ಷಣ ಸುಸ್ತಾಗ್ತೀನಿ ಅನ್ನೋಕ್ಕೆ. ಮೂವತ್ತು ವರ್ಷ ಇಪ್ಪತ್ತು ವರ್ಷ ಈ ಸ ಚಿಕ್ಕ ಮಕ್ಕಳು ಆಚೆ ಹೋಗಿ ಬಂದಿದ ತಕ್ಷಣ ಅಮ್ಮ ಸುಸ್ತು, ಅಯ್ಯೋ ನಂಗೆ ಆಗ್ತಾ ಇಲ್ಲ ಇವಾಗ ಸುಸ್ತಾಗ್ಬಿಟ್ಟಿದೆ, ಹೋಗಿ ಮಲ್ಕೊಂಡೇ ಬಿಡ್ತಾರೆ. ಎಷ್ಟೋ ಜನಕ್ಕೆ ಜ್ವರನೇ ಬಂದ್ಬಿಡುತ್ತೆ, ಕರೆಕ್ಟ್ ಅಲ್ವಾ? ಯಾಕೆ ಹಂಗಾಗುತ್ತೆ? ನೀವು ಚೆನ್ನಾಗಿ ರೆಡಿಯಾಗಿ ಹೊರಗಡೆ ಹೋಗಿದ ತಕ್ಷಣ ಹಲವಾರು ಜನ ಹಲವಾರು ರೀತಿಯಲ್ಲಿ ನಿಮ್ಮನ್ನ ದೃಷ್ಟಿ ಗಮನಿಸ್ತಾರೆ. ಒಬ್ರು ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ ಮಗು, ಅಯ್ಯೋ ನನಗಂತ ಮಗು ಇಲ್ವಲ್ಲ. ಇನ್ನೊಬ್ರು ಓ ಅವ್ರಿಗೆಲ್ಲ ಕೊಟ್ಬಿಟ್ಟಿದೆ ಅಪ್ಪ ದೇವರು, ಅವ್ರಿಗೆಲ್ಲ ಚೆನ್ನಾಗಿ ಮಾಡ್ಬಿಟ್ಟಿದೆ ಅಪ್ಪ, ನಂಗೆ ಯಾಕೆ ಆ ಥರ ಇಟ್ಟಿಲ್ಲ. ಇನ್ನು ಕೆಲವರು ಗಂಡ ಹೆಂಡತಿ ಹೋದ್ರು ಅಂದ್ಕೊಳ್ಳಿ, ಅದು ಇನ್ನೂ ಆಚೆ ಹೋಗಿ ಒಂದು ರೌಂಡ್ ಒಂದು ಯಾವುದೋ ಫಂಕ್ಷನ್ಗೆ ಆಗಲಿ ಎಲ್ಲೋ ಒಂದು ರೌಂಡ್ ಹೋಗಿ ಬಂದರು ಅಂದಾಗಲೇ ಮನೇಲಿ ಅವತ್ತೇ ಜಗಳ, ನೀನು ಹಂಗೆ ಮಾಡಿದೆ, ನೀನು ಹಿಂಗೆ ಮಾಡಿದೆ, ನೀನು ಅವ್ರ ಹತ್ರ ಹಿಂಗೆ ಮಾತಾಡಿದೆ, ಸಣ್ಣ ಸಣ್ಣ ವಿಚಾರಕ್ಕೆ, ರೈಟ್? ಅಲ್ಲಿ ಜಗಳ ಆಗುವಂಥ ಅವಶ್ಯಕತೆಯೇ ಇಲ್ಲ. ಅಲ್ಲಿ ಏನೋ ನಾವು ಎಷ್ಟು ಸಾಮರಸ್ಯವಾಗಿದ್ದೀವಿ, ನಾವು ಎಷ್ಟು ಚೆನ್ನಾಗಿದ್ದೀವಿ, ಕಂಪ್ಯಾಟಬಲ್ ಆಗಿದ್ದೀವಿ, ಒಬ್ರಿಗೊಬ್ರು ಎಷ್ಟು ಸಪೋರ್ಟ್ ಮಾಡ್ತಿದ್ದೀವಿ ಅಂದ್ರೂ ಅಲ್ಲೇನಾಯಿತು, ಆ ಒಂದು ಪ್ಲೇಸಲ್ಲಿ ಆ ಲೊಕ್ಯಾಲಿಟಿಗೆ ಹೋಗಿ ಬಂದಿದ ತಕ್ಷಣ ನಿಮ್ಗೆ ಏನು ಅನ್ಸುತ್ತೆ, ಆ ದೃಷ್ಟಿ ಬಿದ್ದ ತಕ್ಷಣ ಏನಂತಾರೆ, ವಾವ್ ಎಷ್ಟು ಚೆನ್ನಾಗಿದ್ದಾರಲ್ಲ ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ದಾರೆ, ಎಷ್ಟು ಅನ್ಯೋನ್ಯವಾಗಿದ್ದಾರೆ. ಅವತ್ತೇ ನಿಮ್ಮ ಅನ್ಯೋನ್ಯತೆ ಹೊಟ್ಟೋಯ್ತು. ತುಂಬ ಜನಕ್ಕೆ ಆ ಇಂಟ್ಯೂಷನ್ ಅನ್ಸುತ್ತೆ, ಅವ್ರು ಹಂಗಂದಿದ್ದು ಅಥವಾ ಅವ್ರು ಹೇಳಿದ್ದು ನನಗೆ ಕಾಣಿಸಿ ಅಥವಾ ಅವ್ರು ನೋಡಿದ ನೋಟ ನನಗೆ ಗೊತ್ತಾಯಿತು, ನನಗೆ ಅದರಿಂದನೇ ದೃಷ್ಟಿ ಆಗೋಯ್ತು. ಸೊ ಈ ದೃಷ್ಟಿ ಈ ರೀತಿ ಹಲವಾರು ರೀತಿಯಲ್ಲಿರುತ್ತೆ. ಸೊ ಮನೆಯಲ್ಲೂ ಸಹ ನೆಗೆಟಿವ್ ಎನರ್ಜಿ ಇರುತ್ತೆ. ಈಗ ನೀವು ಆಚೆನೂ ಹೋಗಿಲ್ಲ ಮ್ಯಾಮ್, ನಾನು ಎಲ್ಲೂ ಆಚೆ ಹೋಗಲ್ಲ ಮ್ಯಾಮ್, ನಾನು ಎಲ್ಲೂ ಯಾವ ಫಂಕ್ಷನ್ಗೂ ಹೋಗಲ್ಲ, ನಾನು ಎಲ್ಲೂ ಆಚೆ ಹೋಗಲ್ಲ, ಆದರೂ ಸಹ ನಾನು ತುಂಬಾ ವೀಕ್ ಆಗಿದ್ದೀನಿ, ಒಂಥರ ಯಾರೋ ನನ್ನನ್ನು ನೋಡ್ತಾ ಇರೋ ಥರ. ಮನೆಯಲ್ಲೂ ಸಹ ಯಾವುದಾದ್ರೂ ಸ್ಪಿರಿಟ್ಸ್ ಇರೋಂತಹ ಚಾನ್ಸಸ್ ಇರುತ್ತೆ. ಎಷ್ಟೋ ಜನಗಳಲ್ಲಿದೆ, ಎಷ್ಟೋ ಜನಗಳ ಮನೆಗಳಲ್ಲಿದೆ. ತುಂಬ ಜನ ಕಮೆಂಟ್ ಸೆಕ್ಷನಲ್ಲೂ ನೀವು ಕೇಳಿದ್ದೀರಾ, ಈವನ್ ನನ್ನ ಹತ್ರ ಕನ್ಸಲ್ಟೇಷನ್ಗೆ ಬಂದಿರೋರು ಸಹ ತುಂಬ ಜನ ಹೇಳಿದ್ದೀರಾ, ಮೇಡಮ್ ನಮ್ಮ ಮನೆಯಲ್ಲಿ ಬಾತ್ರೂಮಲ್ಲೋ ಬೆಡ್ರೂಮಲ್ಲೋ ನನಗೇನೋ ಒಂದು ರೀತಿಯಲ್ಲಿ ಯಾರೋ ನನ್ನನ್ನು ನೋಡ್ತಾ ಇದ್ದಾರೆ, ಯಾರೋ ನನ್ನನ್ನು ಹಿಂಬಾಲಿಸ್ತಾ ಇದ್ದಾರೆ, ನಾನು ಅಡುಗೆ ಮಾಡ್ತಿದ್ರೆ ಯಾರೋ ನನ್ನನ್ನು ಅಬ್ಸರ್ವ್ ಮಾಡ್ತಿದ್ದಾರೆ ಅನ್ಸುತ್ತೆ, ಅಥವಾ ನನ್ನ ಮನೇಲಿ ಇತ್ತು ಅಂತಂದರೆ ಯಾರೋ ನನ್ನನ್ನು ನೋಡ್ತಾ ಇದ್ದಾರೆ ಅಂತ ನನಗೆ ಫೀಲ್ ಆಗುತ್ತೆ. ಬಟ್ ನಾನು ಹಿಂದೆ ತಿರುಗಿ ನೋಡಿದ್ರೆ ಯಾರೂ ಇರೋದಿಲ್ಲ. ಈವನ್ ಮನೇಲಿ ಯಾರು ಇಲ್ಲ ಅಂದ್ರೂ ಸಹ ನನ್ನ ನನಗೆ ಮಾತ್ರ ಹಂಗೆ ಅನ್ಸುತ್ತೆ. ಎಷ್ಟು ಜನ ಮನೇಲಿ ತುಂಬ ಜನ ಇರ್ತಾರೆ, ಬಟ್ ಆವಾಗ ನನ್ಗೆ ಅನ್ಸಲ್ಲ, ಒಬ್ಬಳೇ ಇದ್ದಾಗ ಅನ್ಸುತ್ತೆ, ಕರೆಕ್ಟ್ ಅಲ್ವಾ? ಇದೆಲ್ಲ ತುಂಬಾ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಏನು ಮಾಡಬೇಕು ಮ್ಯಾಮ್ ಪರಿಹಾರ? ಹೌದು, ನೀವು ಹೇಳ್ತಾರದು ಎಲ್ಲ ಕರೆಕ್ಟು, ನನಗೆ ಇವೆಲ್ಲ ಎಕ್ಸ್ಪೀರಿಯನ್ಸಸ್ ಆಗಿದೆ, ಇವೆಲ್ಲನೂ ನಾನು ಸಹ ತುಂಬ ಜನಗಳ ಹತ್ರ ಕೇಳಿದ್ದೀನಿ, ಬಟ್ ಎಲ್ಲರೂ ಇದನ್ನೇ ಹೇಳ್ತಾರೆ ದೃಷ್ಟಿದೋಷ ಆಗಿದೆ. ಏನು ಸರಳ ಪರಿಹಾರ ಮಾಡ್ಬೋದು? ಮನೆಯಲ್ಲೇ ಇದೆ ಪರಿಹಾರ, ನಿಮ್ಮ ಮನೆಯಲ್ಲೇ ಇರುತ್ತೆ. ಸೊ ಯಾವುದೇ ವಿಚಾರಗಳು, ಯಾವುದೇ ದೃಷ್ಟಿದೋಷಕ್ಕೂ ಸಹ ಎರಡು ವಸ್ತುಗಳು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದರಲ್ಲಿ ನಾನು ಒಂದು ವಸ್ತುವಿನಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಈ ಎರಡು ವಸ್ತುಗಳು ಯಾವುದು? ನಿಂಬೆಹಣ್ಣು ಮತ್ತು ಉಪ್ಪು. ಅದರಲ್ಲೂ ಕಲ್ಲುಪ್ಪು, ಪೌಡರ್ ಅಂದರೆ ಪುಡಿ ಉಪ್ಪು ಅಂತ ಏನು ಹೇಳ್ತೀವಿ ಅಥವಾ ಪೌಡರ್ ಉಪ್ಪು ಅಂತ ಏನು ಹೇಳ್ತೀವಿ ಅದೆಲ್ಲ ಕಲ್ಲು, ಕ್ರಿಸ್ಟಲ್ ಉಪ್ಪು. ಕ್ರಿಸ್ಟಲ್ ಉಪ್ಪಿಂದ ನಾನು ನಿಮಗೆ ಸಪ್ರೇಟ್ ಯಾವತ್ತಾದರೂ ತಿಳಿಸ್ಕೊಡ್ತೀನಿ ಯಾವ ರೀತಿ ಮಾಡ್ಬೋದು. ಇವತ್ತು ನಾನು ನಿಂಬೆಹಣ್ಣು ತಂದಿದ್ದೀನಿ, ಸೊ ನಿಂಬೆಹಣ್ಣಿನ ಪರಿಹಾರ ತಿಳಿಸ್ಕೊಡ್ತೀನಿ. ಕಣ್ಣ ದೃಷ್ಟಿ, ಇದನ್ನು ನೀವು ಸ್ವತಃ ಸ್ವತಃ ಮಾಡ್ಕೋಬಹುದು ಅಥವಾ ಯಾರಾದರೂ ಇದ್ದರೆ ಮಾಡಬಹುದು. ಯಾರ್ಯಾರಿಗೆ ಮಾಡಬಹುದು? ಯಾರು ಯಾರು ಬೇಕಾದರೂ ಮಾಡಬಹುದು. ಮಗಳು ತಾಯಿಗೆ ಮಾಡಬಹುದು, ಮಗಳು ತಂದೆಗೆ ಮಾಡಬಹುದು, ಮಗಳು ಅಣ್ಣ ತಮ್ಮಂದ್ರು ಯಾರಿಗೆ ಬೇಕಾದರೂ ಮಾಡಬಹುದು, ಯಾರು ಯಾರಿಗೆ ಬೇಕಾದ್ರೂ ಸಹ ಮಾಡ್ಬೋದು. ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ, ಮಗಳು ಅಂತ ಹೇಳಿ. ಬಟ್ ಯಾರು ಯಾರಿಗೆ ಬೇಕಾದರೂ ಮಾಡ್ಬೋದು. ಯಾರಿಗೂ ಮಾಡೋಂಗಿಲ್ಲ ಮ್ಯಾಮ್, ಬಟ್ ನನಗೆ ನಾನೇ ಮಾಡ್ಕೋಬೋದಾ? ಖಂಡಿತ ಮಾಡ್ಕೋಬೋದು. ಇವೆಲ್ಲ ಹೊರಗಿನ ದೃಷ್ಟಿ, ಮನೇಲಿರೋ ದೃಷ್ಟಿ ಅನ್ನೋದಕ್ಕಿಂತನೂ ಒಂದು ದೃಷ್ಟಿ ದೋಷ ತುಂಬ ಇಂಪಾರ್ಟೆಂಟ್ ಆಗಿದೆ. ಇದು ಹೇಳ್ಬೋದೋ ಇಲ್ಲೋ ನನಗೆ ಗೊತ್ತಿಲ್ಲ, ನೀವು ಯಾವ ರೀತಿ ತಗೊಳ್ತೀರಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಮನೇಲಿರೋರೇ ತುಳಿತಿರ್ತಾರೆ. ಎಷ್ಟು ಜನ ಅದನ್ನ ಎಕ್ಸ್ಪೀರಿಯನ್ಸ್ ಆಗಿರಲ್ಲ. ನಮ್ಮ ಮನೇಲಿರೋರೇ ನಾನು ಚೆನ್ನಾಗಿ ಮಾಡಿದ್ರೆ ಇಷ್ಟಪಡೋದಿಲ್ಲ, ನಮ್ಮ ಮನೇಲಿರೋರೇ ನನ್ನ ನಾನೇನಾದರೂ ಡಿಫ್ರೆಂಟಾಗಿ ಮಾಡೋಕ್ಕೆ ಹೋದರೆ ನನ್ನನ್ನು ತುಳಿತಾರೆ, ಅಥವಾ ನಮ್ಮ ಮನೇಲಿರೋರೇ ನಾನು ಇದನ್ನು ಮಾಡೋಕ್ಕೆ ಹೋದರೆ ನನ್ನ ಮೇಲೆ ದೃಷ್ಟಿ ಹಾಕ್ತಾರೆ. ಎಷ್ಟು ಜನಕ್ಕೆ ಅದಿರಲ್ಲ. ಇದನ್ನ ಯಾವುದೇ ರೀತಿ ಕುಟುಂಬ ನಾನು ಸಮಸ್ಯೆ ಆಗಲಿ ಅಂತ ಹೇಳ್ತಾ ಇಲ್ಲ, ಬಟ್ ಎಷ್ಟೋ ಜನ ಇದನ್ನು ನನಗೆ ಪರ್ಸ್ನಲಾಗಿ ಕೇಳಿದ್ದಾರೆ, ಮೇಡಮ್ ನನ್ನ ಗಂಡನೇ ನಾನೇನಾದರೂ ಚೆನ್ನಾಗಿ ಮಾಡಿದ್ರೆ ಇಷ್ಟಪಡೋದಿಲ್ಲ, ನಾನೇನಾದರೂ ಸ್ವಲ್ಪ ವಿಭಿನ್ನವಾಗಿ ಟ್ಯಾಲೆಂಟೆಡ್ ಆಗಿ ಚೆನ್ನಾಗಿ ಮಾಡಿಬಿಟ್ರೆ ದೃಷ್ಟಿ ಇಟ್ಬಿಡ್ತಾರೆ, ನಮ್ಮ ಅತ್ತೆನೇ ನನ್ನ ಮೇಲೆ ದೃಷ್ಟಿ ಇಡ್ತಾರೆ, ನಮ್ಮ ತಾಯಿನೇ ಹೇಳ್ತಾರೆ. ತಪ್ಪು ಅಥವಾ ಅವ್ರ ಆ ರೀತಿ ಹೇಳೋಂಥ ತಪ್ಪು, ದೃಷ್ಟಿ ಹಾಕ್ತಾರೆ ಅನ್ನೋಂಥ ತಪ್ಪು ಅಂತ ಅನ್ನೋದಕ್ಕಿಂತ ನಿಮ್ಮ ಮೇಲೆ ಆ ಒಂದು ಫೀಲಿಂಗ್ಸ್ ಬರುತ್ತಲ್ಲ, ಅದು ತಪ್ಪು, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಯಾವುದೇ ಇರಲಿ, ಈ ಒಂದು ದೃಷ್ಟಿದೋಷನ ಯಾವ ರೀತಿ ನಿವಾರಣೆ ಮಾಡ್ಕೋಬಹುದು. ಸೊ ಈ ರೀತಿಯಾದ ನಿಂಬೆಹಣ್ಣನ್ನ ತಗೊಳ್ಳಿ. ಸೊ ನೀವು ಈಸಿಯಾಗಿ ಹೇಳ್ಬೋದು ಅಂತಂದರೆ ಇದನ್ನು clock wise anti clock wise ನೀವೇ ಮಾಡ್ಕೊಳ್ತಾ ಇದ್ರೆ, ಓಕೆನಾ? ಎಕ್ಸಾಂಪಲ್ ನಾನು ಇವಾಗ ಕೊಡ್ತಾ ಇರೋಂಥದ್ದು ನೀವೇ ಮಾಡ್ಕೊಳ್ತಾ ಇದ್ರೆ ಈ ರೀತಿ ಕುತ್ಕೊಂಡು ಒಂದು ಜಾಗದಲ್ಲಿ ಕುತ್ಕೊಳ್ಳಿ, ನಾರ್ತ್ ಫೇಸಿಂಗ್ನ ಫೇಸ್ ಮಾಡಿ. ನೀವು ಕುತ್ಕೊಳ್ಳೋಂತಹ ಜಾಗ ನೆಲದ ಮೇಲೆ ಆದರೂ ಕುತ್ಕೋಬಹುದು, ನೆಲದ ಮೇಲೆ ಬರೀ ನೆಲದ ಮೇಲೆ ಬೇಡ, ಒಂದು ಚಾಪೆ ಅಥವಾ ಏನಾದರೂ ಒಂದು ಮ್ಯಾಟ್ ಹಾಕ್ಕೊಂಡು ಕುತ್ಕೊಳ್ಳಿ, ಅಥವಾ ನೀವು ಸೋಫಾ ಮೇಲೆ ಕುತ್ಕೊಳ್ಳಿ, ಬೆಡ್ ಮೇಲೆ ಕುತ್ಕೊಳ್ಳಿ. ದೇವ್ರ ಮನೆ ಹತ್ರ ಒಳಗಡೆ ಬೇಡ, ಮನೆ ಹತ್ರ ಕುತ್ಕೋಬಹುದು. ದೇವ್ರ ಮನೆ ಒಳಗಡೆ ಕುತ್ಕೊಂಡು ಮಾಡಬಹುದಾ? ಬೇಡ, ಅದೊಂದು ಮಾತ್ರ ಮಾಡಬೇಡಿ. ಇದು ಬಿಟ್ಟು ಬೇರೆ ಎಲ್ಲ ಜಾಗದಲ್ಲೂ ಸಹ ಮಾಡಬಹುದು. ಬಾತ್ರೂಮ್ ಕೂಡ ಬೇಡ. ಓಕೆ, ಸೊ ಯಾರೋ ನೋಡಲ್ಲ ಮ್ಯಾಮ್, ನಾನು ಬಾತ್ರೂಮಲ್ಲಿ ಮಾಡ್ಕೋಬೋದಾ? No, you can't do that. ಬೇರೆ ಯಾವುದೇ ಪ್ಲೇಸಲ್ಲಿ ಕುತ್ಕೊಳ್ಳಿ, ಟೆರಸ್ ಮೇಲೆ, ಬಾಲ್ಕನಿ, ಬೇರೆ ಕಿಚನ್ ಅಥವಾ ಬೆಡ್ರೂಮ್ ಅಥವಾ ಹಾಲ್ ಎಲ್ಲಿ ಬೇಕಾದರೂ ಕುತ್ಕೋಬೋದು, ತೊಂದರೆ ಇಲ್ಲ. ಸೊ ಈ ರೀತಿ ಮೂರು ಸುತ್ತು ಕ್ಲಾಕ್ ವೈಸ್, ಮತ್ತು ಮೂರು ಸುತ್ತು ಆ್ಯಂಟಿ ಕ್ಲಾಕ್ ವೈಸ್, ಮತ್ತು ಮೂರು ಸುತ್ತು ಕ್ಲಾಕ್ ವೈಸ್. ನಾನು ನಿಮಗೆ ಜಸ್ಟ್ ಕ್ಯಾಮ್ರಾದಲ್ಲಿ ತೋರಿಸ್ಲಿಕ್ಕೆ ಚಿಕ್ಕದಾಗಿ ಹೇಳ್ತಿದ್ದೀನಿ, ಬಟ್ ನೀವು ದೊಡ್ಡ ಸುತ್ತು ಹಾಕ್ಕೊಳ್ಳಿ, ನಿಮ್ಮ ನಿಮ್ಮ ಬಾಡಿ ಫುಲ್ಲು ಕವರ್ ಆಗೋ ರೀತಿಯಲ್ಲಿ ಫುಲ್ಲು ಕ್ಲಾಕ್ ವೈಸ್ ಸುತ್ತು ಹಾಕ್ಕೋಬೇಕು. ಸೊ ಈ ರೀತಿ ಸ್ವಲ್ಪ ರೈಪ್ ಆಗಿರುವಂತಹ ಎಲ್ಲೋ ಕಲರ್ಡ್ ಇರಲಿ, ಯಾವುದು ಯಾವುದೇ ರೀತಿಯಾದ ಒಂದು ಮಾರ್ಕ್ಸ್ ಇರೋದು ಬೇಡ, ಚೆನ್ನಾಗಿರುವಂತಹ ನಿಂಬೆಹಣ್ಣು ತಗೊಳ್ಳಿ, ರೈಪ್ ಆಗಿರುವಂಥದ್ದು. ಸೊ ಹೇಳ್ದಂಗೆ ಮೂರು ಕ್ಲಾಕ್, ಮೂರು ಆ್ಯಂಟಿ ಕ್ಲಾಕ್ ಮತ್ತು ಮೂರು ಕ್ಲಾಕ್, ಇದು ನೀವೇ ಮಾಡ್ಕೊಳ್ಳೋವಂಥದ್ದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಿರೋದು. ಆಮೇಲೆ ಏನು ಮಾಡಬೇಕು, ಅಲ್ಲೇ ನೀವು ಕೂತಿದ್ದ ಜಾಗದಲ್ಲೇ ನೀವು ಹತ್ತಿರದಲ್ಲಿ ಚಾಕು ಇಟ್ಕೊಂಡಿದ್ರೆ ಒಳ್ಳೆಯದು.
ನಾಲ್ಕು ಭಾಗ ಕಟ್ ಮಾಡಿ ಇದನ್ನು. ಸೊ ನಾಲ್ಕು ಭಾಗ ಕಟ್ ಮಾಡಿ ಮನೆಯಿಂದ ಹೊರಗಡೆ ಬಂದು ನಿಮ್ಮ ನಾಲ್ಕು ದಿಕ್ಕುಗಳಿಗೆ ಅದನ್ನು ಎಸಿಬೇಕು. ಇಲ್ಲ ಮ್ಯಾಮ್, ನಮ್ಮ ಅಪಾರ್ಟ್ಮೆಂಟಲ್ಲಿ ಇದ್ದೀವಿ, ನಾವು ಎಸೆದ್ರೆ ನಿಂಬೆಹಣ್ಣು ಪೀಸಸ್ ಗೊತ್ತಾಗುತ್ತೆ, ಮನೆಯಿಂದ ಆಚೆ ಬನ್ನಿ, ಪರವಾಗಿಲ್ಲ. ಮನೆಯಿಂದ ಆಚೆ ಬಂದು ಅದನ್ನು ನೀವು ಎಸಿಬಹುದು. ಅಥವಾ ಇನ್ನು ವಿಶೇಷವಾಗಿ ಇದನ್ನು ನೀವು ಎಸೆಯೋಕ್ಕಾಗೋದೇ ಇಲ್ಲ, ನಿಮ್ಗೆ ಆ ಥರ ಆಪ್ಷನ್ನೇ ಇಲ್ಲ. ಆ್ಯಕ್ಚುಲಿ ಎಸೆದ್ರೆ ತುಂಬ ಒಳ್ಳೆಯದು. ನಾಲ್ಕು ಕಟ್ ಮಾಡಿ ಇದನ್ನು ನೀವು ಎಸೆದ್ರೆ ತುಂಬ ಒಳ್ಳೆಯದು. ಎಸೆಯೋಕ್ಕೆ ಆಪ್ಷನ್ನೇ ಇಲ್ಲ ಮ್ಯಾಮ್, ನಾನು ತುಂಬ ಕ್ಲೋಸ್ ಪ್ಲೇಸಲ್ಲಿದ್ದೀನಿ, ಎಲ್ಲ ಕಡೆ ಮನೆಗಳಿದೆ, ನಾನು ಎಸೆದ್ರೆ ಗೊತ್ತಾಗ್ಬಿಡುತ್ತೆ ಅಥವಾ ಯಾರಾದರೂ ಅಬ್ಸರ್ವ್ ಮಾಡ್ತಾರೆ ಅಂತಂದರೆ ಇದನ್ನು ನೀವು ನಿಮ್ಮ ಕಮೋಡಲ್ಲಿ, ವಾಶ್ರೂಮಲ್ಲಿ ಹಾಕಿ ನೀವು ಇದನ್ನು ಇದು ಮಾಡಬಹುದು. ಅಥವಾ ಮೋರಿಯಲ್ಲಿ ಎಲ್ಲಾದರೂ ನಿಮಗೆ ಹತ್ತಿರದಲ್ಲಿ ಮೋರಿ ಇತ್ತು ಅಂತಂದರೆ, ಸಿವೇಜ್ ಟ್ಯಾಂಕ್ ಈ ಥರ ಅಂದರೆ ಹೋಗುವಂಥದ್ದಿತ್ತು ಅಂತಂದರೆ ಅಲ್ಲಿ ಸಹ ಇದನ್ನು ಬಿಸಾಕಬಹುದು. ಬಟ್ ನೋಡ್ಕೊಳ್ಳಿ ಹುಷಾರಾಗಿ, ಇದು ಹೋಗೋ ರೀತಿಯಲ್ಲಿ ಅಂದರೆ ನಿರ್ಜನ ಪ್ರಸ ಪ್ರದೇಶಕ್ಕೆ ಹೋಗೋ ರೀತಿಯಲ್ಲಿ ನೀವು ಇದನ್ನು ಗಮನಿಸ್ಕೋಬೇಕು ಅಷ್ಟೇ ಇದರ ಒಂದು ಇದು. ಸಪೋಸ್ ಈಗ ಎರಡನೇ ಥಿಂಗ್ ಏನು, ಫ್ಯಾಮಿಲಿಯವ್ರು ಯಾರಾದರೂ ನನಗೆ ಮಾಡಬಹುದು ಅಂದರೆ ನನ್ನ ಗಂಡ ನನಗೆ ಈ ಥರ ಮಾಡ್ಬಹುದಾ ಅಥವಾ ನಮ್ಮ ತಾಯಿ ನನಗೆ ನಿವಾಳಿಸಿ ಮಾಡಬಹುದಾ? ಖಂಡಿತ ಮಾಡಬಹುದು. ಸೇಮ್ ಪ್ರೊಸೀಜರ್. ಫಾರ್ ಎಕ್ಸಾಂಪಲ್, ನಿಮ್ಮ ಮುಂದೆ ಆ ವ್ಯಕ್ತಿ ನಿಂತ್ಕೋಬೇಕು, ನೀವು ನಾರ್ತೇ ನೋಡಬೇಕು. ನೀವು ನೆಲದ ಮೇಲೆ ಆದರೂ ಕುತ್ಕೋಬಹುದು ಅಥವಾ ಬೆಂಚ್ ಮೇಲೆ ಆದರೂ ಕುತ್ಕೋಬಹುದು. ನಾರ್ತ್ನ ಫೇಸ್ ಮಾಡಿ, ಮಿಕ್ಕಿದೆಲ್ಲ ನಾನು ನಿಮ್ಗೆ ಹೇಳಿದ್ದೆಲ್ಲ ಫಾಲೋ ಮಾಡಿ, ಮತ್ತು ನಾನು ಅದನ್ನು ರಿಪೀಟ್ ಮಾಡೋದಿಲ್ಲ. ಸೊ ಗೊತ್ತಾಗಿಲ್ಲ ಅಂದರೆ ಬ್ಯಾಕ್ ಸ್ಕಿಪ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಸೊ ಅವ್ರ ಕೈನಲ್ಲಿ ನಿಂಬೆಹಣ್ಣು ಕೊಟ್ಟು ಅವರು ಲೆಫ್ಟ್ ಹ್ಯಾಂಡಲ್ಲಿ ಯೂಸ್ ಮಾಡಬೇಕು. ನೀವು ಅಷ್ಟೇ, ನಾನು ನಿಮ್ಗೆ ಎಕ್ಸಾಂಪಲ್ಗೆ ಸಾರಿ ಕ್ಯಾಮ್ರಾದಲ್ಲಿ ತೋರಿಸಿರೋದಕ್ಕೆ ನಾನು ನಿಮಗೆ ರೈಟ್ ಹ್ಯಾಂಡ್ ತೋರಿಸ್ತಿದ್ದೀನಿ. ಸೊ ಈ ಥರ ಲೆಫ್ಟ್ ಹ್ಯಾಂಡಲ್ಲೇ ಕ್ಲಾಕ್ ವೈಸ್, ಆ್ಯಂಟಿ ಕ್ಲಾಕ್ ಮತ್ತು ಕ್ಲಾಕ್ನ ಮಾಡ್ಕೊಳ್ಳಿ. ಸೊ ಅವ್ರು ಮಾಡ್ತಿತ್ತು ಅಂದರೆ ಅವರು ಅಷ್ಟೇ ಲೆಫ್ಟ್ ಹ್ಯಾಂಡಲ್ಲಿ ಇದನ್ನು ಇಟ್ಕೊಂಡು ಕ್ಲಾಕ್ ವೈಸ್ ಮೂರು, ಆ್ಯಂಟಿ ಕ್ಲಾಕ್ ವೈಸ್ ಮೂರು ಮತ್ತು ಕ್ಲಾಕ್ ವೈಸ್ ಮೂರು, ಈ ರೀತಿ ಫುಲ್ಲು. ಅವ್ರು ಸಾಧ್ಯ ಆಯಿತು ಅಂದರೆ ಈ ಥರ ಫ್ರಂಟಲ್ಲೂ ಕೂಡ ಸುತ್ತಬೋದು. ನಾವು ನಮಗೆ ನಾವು ಮಾಡ್ಕೊಳಕ್ಕಾಗೋದಿಲ್ಲ ಅಂತ ನಾನು ನಿಮಗೆ ಬರೀ ಇಲ್ಲಿ ಕಂಪ್ಲೀಟ್ ಬಾಡಿ ಕವರ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ಸಾಧ್ಯ ಆಯಿತು ಅಂದರೆ ಮೂರು ಕ್ಲಾಕ್, ಮೂರು ಆ್ಯಂಟಿ ಕ್ಲಾಕ್, ಸೇಮ್ ಪ್ರೊಸೀಜರ್. ಅದಾದಮೇಲೆ ನಿಂಬೆಹಣ್ಣು ನಿಮ್ಮ ಕೈಗೆ ಕೊಡಬೇಕು, ನೀವು ಅದನ್ನು ಕಟ್ ಮಾಡಿ ನಾಲ್ಕು ದಿಕ್ಕಿನಲ್ಲಿ ಬಿಸಾಕಬೇಕು. ಇಲ್ಲ ಆಗೋದಿಲ್ಲ, ಬಿಸಾಕ್ಲಿಕ್ಕೆ ಆಗೋದಿಲ್ಲ ಅಂತಂದರೆ ಮೋರಿಯಲ್ಲಿ ಅಥವಾ ಕಮೋಡ್ನಲ್ಲಿ ಹಾಕಿ ಇದು ಮಾಡ್ಬೋದು. ಕೆಲವು ಸಲ ಏನಾಗುತ್ತೆ, ಪರ್ಸನ್ಸು ಬೆಡ್ ರಿಡನ್ ಆಗಿರ್ತಾರೆ, ತುಂಬ ಅನ್ಹೆಲ್ತ್ ಆಗಿಬಿಟ್ಟಿರ್ತಾರೆ, ಯಾರಾದರೂ ಅವ್ರಿಗೆ ಮಾಡಲೇಬೇಕಾಗತ್ತೆ ಅಂತ ಟೈಮಲ್ಲಿ ಬೇರೆಯವರು ಸಹ ಆ ನಿಂಬೆಹಣ್ಣನ್ನು ಕಟ್ ಮಾಡಿ ನಾಲ್ಕು ಕಡೆ ಬಿಸಾಕಬಹುದು. ಯಾಕಂದರೆ ಅವ್ರಿಗೆ ಹೋಗ್ಲಿಕ್ಕಾಗಲ್ಲ, ಓಡಾಡ್ಲಿಕ್ಕಾಗೋದಿಲ್ಲ, ಬೆಡ್ ಬೆಡ್ ರಿಟರ್ನ್ ಆಗಿರ್ತಾರೆ. ಬಟ್ ಏನೋ ದೃಷ್ಟಿದೋಷದಿಂದ ಅವಳು ಅವರು ನರಳ್ತಾ ಇರ್ತಾರೆ ಅಂತ ಸಮಯದಲ್ಲಿ ಈ ರೀತಿಯಾದ ಒಂದು ಪರಿಹಾರನ ಮಾಡಬಹುದು. ಇನ್ನು ಕೆಲವು ಡೌಟ್ಸ್ ಇರುತ್ತೆ ನಿಮಗೆ, ಇಲ್ಲ ಅಂತಲ್ಲ. ಸೊ ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕಳಿಸಿ, ನಮ್ಮ ಟೀಮ್ ನಿಮಗೆ ರೆಸ್ಪಾಂಡ್ ಮಾಡುತ್ತೆ ಯಾವ ರೀತಿ, ಅಥವಾ ನನಗೆ ಸಾಧ್ಯ ಆಯಿತು ಅಂದರೆ ನಾನು ನೋಡಿ ಚೆಕ್ ಮಾಡಿ ರೆಸ್ಪಾಂಡ್ ಮಾಡ್ತೀನಿ. ಇದು ಬಿಟ್ಟು ಮ್ಯಾಮ್ ನಾನು ಚೆಕ್ ಮಾಡಿ ನಿಮ್ಮ ಹತ್ರ ಪರಿಹಾರ ತೊಗೊಂಡು ಕನ್ಸಲ್ಟೇಷನ್ ತೊಗೊಂಡು ಮಾಡಬಹು ಮಾಡಬಹುದಾ? ಖಂಡಿತ ಮಾಡಬಹುದು. ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ಕನ್ಸಲ್ಟೇಷನ್ ತೊಗೊಳ್ಬಹುದು ಅಂತ ಹೇಳಿ. ಒಂದು ಇಂಪಾರ್ಟೆಂಟ್ ವಿಚಾರ ಅಂದರೆ ಇದು ಯಾವ ದಿನದಲ್ಲಿ ಮಾಡಿದ್ರೆ ಒಳ್ಳೆಯದು, ಕರೆಕ್ಟ್ ಅಲ್ವಾ? ನಿಮ್ಗೆ ಅದೇ ಕ್ವೆಶನ್. ಅಮಾವಾಸ್ಯೆ ದಿನಗಳಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಈಗ ಹತ್ತಿರದಲ್ಲಿ ಅಮಾವಾಸ್ಯೆ ಇದೆ, ಅಮಾವಾಸ್ಯೆ ದಿನದಲ್ಲಿ ಇದನ್ನು ಮಾಡಿದ್ರೆ, ಅಂದರೆ ಅಮಾವಾಸ್ಯೆ ಮುಂಚಿತವಾಗಿ ಒಂದು ದಿನ ತಗೊಳ್ಳಿ, ಅಮಾವಾಸ್ಯೆ ದಿನ ತಗೊಳ್ಳಿ, ಮತ್ತು ಅಮಾವಾಸ್ಯೆ ಆದ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ಮಾಡಿ ಕಂಟಿನ್ಯೂಸ್ ಆಗಿ ಮೂರು ನಿಂಬೆಹಣ್ಣುಗಳನ್ನು ಉಪಯೋಗಿಸ್ಬೇಕು.
ಓಕೆ ಅಲ್ವಾ? ಸೊ ಇದು ಸಿಂಪಲ್ ಆಗಿರುವಂಥದ್ದು, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನೀವು ಅನ್ಕೊಂಡಿರುವಂತಹ ಏನೆಲ್ಲ ಬ್ಲಾಕೇಜಸ್ ಆಗಿರ್ಬೋದು, ನಿಮ್ಮ ಸಕ್ಸಸ್ ಬ್ಲಾಕ್ ಆಗ್ತಿದೆ, ಫಿನಾನ್ಷಿಯಲಿ ಬ್ಲಾಕ್ ಆಗ್ತಿದೆ, ಅಥವಾ ನನಗೇನೋ ಒಂದು ಹೆಲ್ತ್ ವಿಚಾರದಲ್ಲಿ ಬ್ಲಾಕ್ ಆಗ್ತಿದೆ, ಪ್ರತಿಯೊಂದು ಕೂಡ ನೀವು ಅನ್ಬ್ಲಾಕ್ ಮಾಡ್ಕೋಬೋದು ಈ ಸರಳವಾಗಿರುವಂತಹ ನಿಂಬೆಹಣ್ಣಿನ ಪರಿಹಾರದಲ್ಲಿ. ಇಷ್ಟೆಲ್ಲ ಕಾರ್ಯಕ್ರಮ ಮುಗಿಸೋಣ. ಸರ್ವೇಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.